ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. GK today study ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ. Welcome to my channel and good afternoon everyone. ನಿನ್ನೆ ಕ್ಲಾಸಲ್ಲಿ ಈ ಆರನೇ ಸಮಾಜ ವಿಜ್ಞಾನದ ಆರನೇ ಕ್ಲಾಸಿನ ಬುಕ್ಕಲ್ಲಿ ದಕ್ಷಿಣ ಭಾರತದ ಪ್ರಾಚೀನ ರಾಜಮನೆತನಗಳನ್ನು ನಾವು ನೋಡ್ತಾ ಇದ್ವಿ. ಅದರಲ್ಲಿ ಈ ಹಿಂದೆ ಕ್ಲಾಸಲ್ಲಿ ಯಾವ್ಯಾವ ಮನೆತನಗಳನ್ನು ನೋಡಿದ್ವಿ ಅಂತಂದರೆ ಶಾತವಾಹನರು, ಆಮೇಲೆ ಬನವಾಸಿ ಕದಂಬರು, ಆಮೇಲೆ ಗಂಗರು, ಬಾದಾಮಿ ಚಾಳುಕ್ಯರು, ಪಲ್ಲವರು, ಕದಂಬರು ಈ ಮನೆತನಗಳನ್ನು ನೋಡಿದ್ವಿ. ಇವತ್ತು ರಾಷ್ಟ್ರಕೂಟರ ಮನೆತನವನ್ನು ನೋಡೋಣ ಬನ್ನಿ. ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಬಾದಾಮಿ ಚಾಳುಕ್ಯರ ಸಾಮ್ರಾಜ್ಯದ ನಂತರ ರಾಷ್ಟ್ರಕೂಟರು ಆಳ್ವಿಕೆಗೆ ಬರ್ತಾರೆ. ಅಂದರೆ ಬಾದಾಮಿ ಚಾಳುಕ್ಯರ ನಂತರ ಆಳ್ವಿಕೆಗೆ ಬರೋದು ಯಾರು ಅಂತಂದರೆ ರಾಷ್ಟ್ರಕೂಟರು ಆಳ್ವಿಕೆಯನ್ನು ಮಾಡ್ತಾರೆ. ರಾಷ್ಟ್ರಕೂಟರು ಎಂದಾಕ್ಷಣ ನೆನಪಿಗೆ ಹೊಳೆಯುವುದು ಕವಿರಾಜ ಮಾರ್ಗ, ಆದಿಕವಿ ಪಂಪ, ಆಮೇಲೆ ಎಲ್ಲೋರದ ಕೈಲಾಸನಾಥ ದೇವಾಲಯಗಳು ನಮಗೆ ನೆನಪಿಗೆ ಬರುತ್ತೆ. ಯಾಕೆ ನೆನಪಿಗೆ ಬರುತ್ತೆ ಅಂತಂದರೆ ಈ ಕವಿರಾಜ ಮಾರ್ಗ, ಆದಿಕವಿ ಪಂಪ, ಎಲ್ಲೋರದ ಕೈಲಾಸನಾಥ ದೇವಾಲಯ ಇವೆಲ್ಲಾನು ಈ ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ನಾವು ಕಾಣ್ತೀವಿ. ನೋಡ್ರಿ, ರಾಷ್ಟ್ರಕೂಟರ ಲಾಂಛನ ಇಲ್ಲಿದೆ ನೋಡ್ರಿ, ಇದು ರಾಷ್ಟ್ರಕೂಟರ ಲಾಂಛನವಾಗಿದೆ. ಓಕೆ, ಒಂದೇ ನಿಮಿಷ. ಓಕೆ, ರಾಷ್ಟ್ರಕೂಟರ ಲಾಂಛನ ಯಾವುದು ಗೊತ್ತಾ? ಗಂಡ ಬೇರುಂಡ ನೋಡ್ರಿ. ಇಲ್ಲಿ ರಾಷ್ಟ್ರಕೂಟರ ಲಾಂಛನವನ್ನು ಕೊಟ್ಟಿಲ್ಲ. ರಾಷ್ಟ್ರಕೂಟರ ಲಾಂಛನ ಗಂಡ ಬೇರುಂಡವಾಗಿದೆ, ನೋಟ್ ಮಾಡ್ಕೊಂಡ್ಬಿಡ್ರಿ. ಕವಿರಾಜ ಮಾರ್ಗ ಈ ಹಿಂದೆ ಬೆಳಗಾವಿ ವಿಭಾಗ ಅಂತ ಬಂದಾಗ, ಸಾರಿ ಕಲಬುರಗಿ ವಿಭಾಗ ಅಂತ ಬಂದಾಗ ಅಲ್ಲಿ ಕವಿರಾಜ ಮಾರ್ಗವು ಸಹ ಇಲ್ಲೇ ಬರೆಯಲಾಗಿದೆ. ಅಂದರೆ ಕವಿರಾಜ ಮಾರ್ಗವನ್ನು ಬರೆದವರು ಯಾರು? ಶ್ರೀ ವಿಜಯ. ಇವರು ಗುಲ್ಬರ್ಗ ವಿಭಾಗಕ್ಕೆ ಸೇರಿದವರು ಅಂತ ನಾವು ಓದಿದ್ವಿ. ಇದೊಂದು ಕವಿರಾಜ ಮಾರ್ಗ ಒಂದು ಮಹತ್ವದ ಲಕ್ಷಣ ಗ್ರಂಥವಾಗಿದೆ. ಇದು ಇಂಪಾರ್ಟೆಂಟ್, ನೋಡ್ಕೊಳ್ರಿ.
ಈ ಕವಿರಾಜ ಮಾರ್ಗವನ್ನು ಕೊಟ್ಟು ಇದು ಯಾವ ರೀತಿಯಾದ ಗ್ರಂಥವಾಗಿದೆ ಅಂತ ಕೇಳ್ತಾರೆ. ಇದೊಂದು ಮಹಾಕಾವ್ಯನ, ಗ್ರಂಥನ, ಕೃತಿನ ಅಥವಾ ಲಕ್ಷಣ ಗ್ರಂಥನ ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ಸೊ ಇದು ಒಂದು ಲಕ್ಷಣ ಗ್ರಂಥವಾಗಿದೆ. ರಾಷ್ಟ್ರಕೂಟರ ಕಾಲಕ್ಕೆ ಸೇರಿದ್ದಾಗಿದ್ದು ಇದನ್ನು ರಚಿಸಿದವರು ಶ್ರೀ ವಿಜಯ. ಇದುವರೆಗೆ ದೊರೆತಿರುವ ಕನ್ನಡ ಗ್ರಂಥಗಳಲ್ಲಿ ಇದು ಅತ್ಯಂತ ಪ್ರಾಚೀನವಾದುದಾಗಿದೆ. ನೋಡ್ರಿ, ಕನ್ನಡದ ಕೃತಿಗಳಲ್ಲಿ ಅತ್ಯಂತ ಪ್ರಾಚೀನವಾದ ಕೃತಿ ಯಾವುದು ಅಂತಂದರೆ ಕವಿರಾಜ ಮಾರ್ಗ. ಇದರ ಕಾಲ 9ನೇ ಶತಮಾನವಾಗಿದೆ. ಈ ರಾಷ್ಟ್ರಕೂಟ ವಂಶದಲ್ಲಿ ಗಣ್ಯ ಚಕ್ರವರ್ತಿಗಳು ಬರ್ತಾರೆ. ಅವ್ರು ಯಾರ್ಯಾರಂತ ನೋಡೋಣ. ಮೂರನೇ ಗೋವಿಂದ. ಮೂರನೇ ಗೋವಿಂದ ಈತನು ಕೂಡ ರಾಷ್ಟ್ರಕೂಟ ಸಾಮ್ರಾಜ್ಯದಲ್ಲಿ ಅತಿ ಗಣ್ಯ ವ್ಯಕ್ತಿಯಾಗಿದ್ದಾನೆ. ಇವನು ದಕ್ಷಿಣ ಭಾರತದ ಎಲ್ಲೆಡೆ ಪ್ರಭುತ್ವವನ್ನು ಸಾಧಿಸಿ ಮುಂದೆ ಹಿಮಾಲಯದ ತಪ್ಪಲಿನವರೆಗೂ ತನ್ನ ಸೈನ್ಯದೊಂದಿಗೆ ಜಯಭೇರಿಯನ್ನು ಬಾರಿಸ್ತಾನೆ. ಈ ಮೂರನೇ ಗೋವಿಂದ ಹಿಮಾಲಯದ ತಪ್ಪಲಿನವರೆಗೂ ಸೈನ್ಯವನ್ನು ತಗೊಂಡೋಗಿ ಅಲ್ಲಿ ಕೂಡ ಜಯಗಳಿಸ್ತಾನೆ. ದಕ್ಷಿಣ ಭಾರತದ ಎಲ್ಲೆಡೆ ಈತನು ತನ್ನ ಪ್ರಭುತ್ವವನ್ನು ಸಾಧಿಸಿರ್ತಾನೆ. ಈ ಮಹತ್ವ ಸಾಧನೆಯನ್ನು ಅವನ ಆಸ್ಥಾನ ಕವಿ ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥದ ರುಚಿ ನೋಡಿದವು ಎಂದು ವರ್ಣಿಸಿದ್ದಾರೆ. ನೋಡ್ರಿ, ಈ ಮೂರನೇ ಗೋವಿಂದನ ಆಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಕವಿ ಮೂರನೇ ಗೋವಿಂದನನ್ನ ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥ ರುಚಿಯನ್ನು ನೋಡಿದವು ಅಂತೇಳಿ ವರ್ಣನೆ ಮಾಡ್ತಾನೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡೋಣ ಅಮೋಘ ವರ್ಷ ನೃಪತುಂಗ. ಅಮೋಘ ವರ್ಷ ನೃಪತುಂಗನ ಬಗ್ಗೆನೂ ಸಹ ನಾವು ಹಿಂದೆ ಕ್ಲಾಸಲ್ಲಿ ನೋಡಿದ್ವಿ, ಗುಲ್ಬರ್ಗ ವಿಭಾಗ ಅಂತ ಬಂದಾಗ ನೋಡಿದ್ವಿ ನೋಡಿ. ಅಲ್ಲಿ ಅಮೋಘ ವರ್ಷ ನೃಪತುಂಗನು ಮುಮ್ಮಡಿ ಗೋವಿಂದನ ಮಗ. ಮುಮ್ಮಡಿ ಅಂದರೆ ಮೂರು ಅಂತ ಅರ್ಥ. ಮೂರನೇ ಗೋವಿಂದನು ಒಂದೇ, ಮುಮ್ಮಡಿ ಗೋವಿಂದನು ಒಂದೇ. ಈತನ ಮಗ ಅಮೋಘ ವರ್ಷ ನೃಪತುಂಗ ಆಗಿರ್ತಾನೆ. ಪಟ್ಟಾಭಿಷೇಕವಾದಾಗ ಇವನು 14ರ ತರುಣ ಆಗಿರ್ತಾನೆ. ಇವನು 60 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆಯನ್ನು ನಡೆಸಿದನು. ನೋಡ್ರಿ, ಈ ಸಾಮ್ರಾಜ್ಯದಲ್ಲಿ ಅತಿ ದೀರ್ಘವಾಗಿ ಆಳ್ವಿಕೆ ಮಾಡಿರೋರು ಅಂತಂದರೆ ಇವರೇ ನೋಡಿ, ಅಮೋಘ ವರ್ಷ ನೃಪತುಂಗ. ಇವರು 60 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ಇವರು ಪಟ್ಟಾಭಿಷೇಕನಾದಾಗ ಎಷ್ಟು ವರ್ಷ ಆಗಿರ್ತಾರೆ, ಇವರು ಎಷ್ಟು ವರ್ಷದವರಾಗಿರ್ತಾರೆ ಅಂದರೆ 14 ವರ್ಷದವರಾಗಿರ್ತಾರೆ. ಈತನು ಸ್ವತಃ ವಿದ್ವಾಂಸನಾಗಿದ್ದು ಶ್ರೀ ವಿಜಯ ಈತನ ಆಸ್ಥಾನದ ವಿದ್ವಾಂಸನಾಗಿರ್ತಾನೆ. ಶ್ರೀ ವಿಜಯ ಯಾರ ಆಸ್ಥಾನದ ಒಂದು ವಿದ್ವಾಂಸನಾಗಿರ್ತಾನೆ ಅಥವಾ ಕವಿಯಾಗಿರ್ತಾನೆ ಅಂತಂದರೆ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವಿದ್ವಾಂಸ ವ್ಯಕ್ತಿಯಾಗಿರ್ತಾರೆ ಶ್ರೀ ವಿಜಯ. ಅಮೋಘ ವರ್ಷ ನೃಪತುಂಗನಿಗೆ ಅತ್ಯಂತ ಇಷ್ಟವಾದ ಸಂಗತಿ ಎಂದರೆ ತನ್ನ ಪ್ರಜೆಗಳ ಕ್ಷೇಮ ಈತನಿಗೆ ಇಷ್ಟವಾದ ಸಂಗತಿಯಾಗಿತ್ತು. ಅವನು ಮಾನ್ಯಖೇಟದ ಮಾನ್ಯಖೇಟ ಪಟ್ಟಣದ, ಈಗಿನ ಮಳಖೇಡ ಕಲಬುರಗಿ ಜಿಲ್ಲೆಯಲ್ಲಿ ಬರುತ್ತೆ ಇದು, ಮಾನ್ಯಖೇಟ ಪಟ್ಟಣದ ನಿರ್ಮಾಣವನ್ನು ಮಾಡಿದನು. ಇದು ಇಂಪಾರ್ಟೆಂಟ್. ಮಾನ್ಯಖೇಟ ಪಟ್ಟಣ ಅಥವಾ ಈಗಿನ ಮಳಖೇಡವನ್ನು ಯಾರು ನಿರ್ಮಾಣ ಮಾಡಿದರು, ಯಾರು ನಿರ್ಮಿಸಿದರು ಅಂತಂದರೆ ಅದು ಅಮೋಘವರ್ಷ ನೃಪತುಂಗ ನಿರ್ಮಾಣ ಮಾಡಿರ್ತಾರೆ. ಈ ರಾಷ್ಟ್ರಕೂಟದ ರಾಜಧಾನಿ ಇದಾಗುತ್ತೆ ನೋಡ್ರಿ. ಇದು ರಾಷ್ಟ್ರಕೂಟರ ರಾಜಧಾನಿಯಾಯಿತು. ಆ ಕಾಲದ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಸಹ ಒಂದಾಗಿತ್ತು. ವಿದೇಶಿ ಪ್ರವಾಸಿಗ ಸುಲೇಮಾನ್ ಈ ವಾಕ್ಯವನ್ನು ಹೇಳಿದ್ದಾರೆ ನೋಡ್ರಿ. ಇದು ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರುತ್ತೆ. ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟರ ಸಾಮ್ರಾಜ್ಯವು ಒಂದಾಗಿತ್ತು ಎಂದು ಹೇಳಿದವರು ಯಾರು ಅಂತ ಎಕ್ಸಾಮಲ್ಲಿ ಕೇಳ್ತಾರೆ. ಅದು ಸುಲೈಮಾನ್ ಎಂಬ ವಿದೇಶಿ ಪ್ರವಾಸಿಗ ಈ ಥರ ಹೇಳ್ತಾರೆ ನೋಡ್ರಿ. ಉಳಿದವುಗಳೆಂದರೆ ರೋಮನ್, ಅರಬ್ ಮತ್ತು ಚೀನಿ ಸಾಮ್ರಾಜ್ಯಗಳು. ನೋಡ್ರಿ, ವಿಶ್ವದಲ್ಲೇ ಅತಿ ಪ್ರಸಿದ್ಧವಾದ ಸಾಮ್ರಾಜ್ಯಗಳು ಯಾವುವು ಅಂತಂದರೆ ರೋಮನ್, ಅರಬ್ ಮತ್ತು ಚೀನಿ. ಆ ಸಾಮ್ರಾಜ್ಯಗಳ ಜೊತೆ ಈ ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನು ಸಹ ಸುಲೈಮಾನ್ ಅವರು ಹೋಲಿಸಿ ವಿಶ್ವದ 4 ಸಾಮ್ರಾಜ್ಯಗಳಲ್ಲಿ, ಅಂದರೆ 4 ಸಾಮ್ರಾಜ್ಯಗಳಲ್ಲಿ ಈ ರಾಷ್ಟ್ರಕೂಟರ ಸಾಮ್ರಾಜ್ಯ ಒಂದು ಅಂತೇಳಿ ಹೊಗಳ್ತಾರೆ ನೋಡಿ. ಅಂದರೆ ಅಷ್ಟು ಚೆನ್ನಾಗಿತ್ತು ರಾಷ್ಟ್ರಕೂಟರ ಸಾಮ್ರಾಜ್ಯ ಎಂದರ್ಥ. ನೆಕ್ಸ್ಟು ಮೂರನೇ ಕೃಷ್ಣನನ್ನು ನೋಡೋಣ. ಮೂರನೇ ಕೃಷ್ಣನ ಕಾಲದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಮತ್ತೊಮ್ಮೆ ಭಾರತದ ರಾಜಕೀಯ ಕ್ಷೇತ್ರದಲ್ಲಿ ರಾಜಕೀಯದಲ್ಲಿ ಅಗ್ರಸ್ಥಾನವನ್ನು ಪಡೀತದೆ. ಕೃಷ್ಣನು ಚೋಳರನ್ನು ಪರಾಜಯಗೊಳಿಸಿ ರಾಮೇಶ್ವರದವರೆಗೂ ತನ್ನ ಸೈನ್ಯದೊಂದಿಗೆ ಜಯಭೇರಿಯನ್ನು ಬಾರಿಸ್ತಾ ಹೋಗ್ತಾರೆ. ಅಂದರೆ ದಕ್ಷಿಣ ಭಾಗದಲ್ಲಿ ಅನೇಕ ಪ್ರದೇಶಗಳನ್ನು ಮೂರನೇ ಗೋವಿಂದ ಆಲ್ರೆಡಿ ಗೆದ್ದಿರ್ತಾನೆ. ಬಟ್ ಅದಕ್ಕೂ ಮೀರಿ ಈ ಮೂರನೇ ಕೃಷ್ಣ ಅವರು ದಕ್ಷಿಣ ಭಾರತ ಕೆಲವು ಪ್ರದೇಶಗಳನ್ನು ಜಯಿಸ್ತಾರೆ. ಅಂದರೆ ದಕ್ಷಿಣ ಭಾರತದ ತುತ್ತ ತುದಿಯಲ್ಲಿ ಬರುತ್ತೆ ರಾಮೇಶ್ವರ. ಇಲ್ಲಿ ತನ್ನ ಸೈನ್ಯವನ್ನು ತಗೊಂಡೋಗಿ ಅಲ್ಲಿನೂ ಸಹ ಜಯಗಳಿಸ್ತಾರೆ ಈ ಮೂರನೇ ಕೃಷ್ಣ. ಅಲ್ಲೊಂದು ವಿಜಯ ಸ್ತಂಭವನ್ನು, ದೇವಾಲಯವನ್ನು ಸ್ಥಾಪಿಸ್ತಾರೆ ಮೂರನೇ ಕೃಷ್ಣ ಅವರು. ಈತನು ಪಾಂಡ್ಯ ಚೇರರನ್ನು ಸೋಲಿಸಿದನಲ್ಲದೆ ಸಿಂಹಳದ ಅರಸನಿಂದ ಕಪ್ಪ ಸಂಗ್ರಹಿಸಿದನು. ನೋಡ್ರಿ, ಯಾರ್ಯಾರನ್ನ ಸೋಲಿಸಿದರು ಇವರು ಮೂರನೇ ಕೃಷ್ಣ ಅಂತಂದ್ರೆ ಚೋಳರನ್ನ ಸೋಲಿಸ್ತಾರೆ, ಆಮೇಲೆ ಪಾಂಡ್ಯರನ್ನ ಸೋಲಿಸ್ತಾರೆ, ಚೇರರನ್ನ ಸೋಲಿಸ್ತಾರೆ, ಆಮೇಲೆ ಸಿಂಹಳದ ಅರಸನಿಗೂ ಸಹ ಸೋಲಿಸಿ ಅಲ್ಲಿಂದ ಕಪ್ಪನ್ನು ಸಂಗ್ರಹಣೆ ಮಾಡ್ತಾರೆ. ಇಷ್ಟೇ ಅಲ್ಲ, ಮೂರನೇ ಗೋವಿಂದನಂತೆ ಉತ್ತರ ಭಾರತದಲ್ಲಿಯೂ ಅತ್ಯಂತ ಯಶಸ್ವಿಯಾಗಿ ದಂಡಯಾತ್ರೆಯನ್ನು ನಡೆಸ್ತಾರೆ. ನೋಡ್ರಿ, GPSTR teacher descriptive writing ಇರುತ್ತಲ್ಲ, ಅದರಲ್ಲಿ ಇದು ತುಂಬ ಇಂಪಾರ್ಟೆಂಟ್. ಮೂರನೇ ಕೃಷ್ಣನ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಬಹುದು, ಅಥವಾ ಮೂರನೇ ಕೃಷ್ಣನ ಸಾಧನೆಗಳನ್ನು ವಿವರಿಸಿ ಅಂತ ಕೇಳಬಹುದು. ಆವಾಗ ಇಷ್ಟೆಲ್ಲ ಬರಿಬೇಕು ನೋಡ್ರಿ.
ಈತನು ಮೂರನೇ ಗೋವಿಂದನಂತೆ ನೋಡ್ರಿ, ಮೂರನೇ ಗೋವಿಂದನಂತೆ ಉತ್ತರ ಭಾರತದಲ್ಲಿಯೂ ಅತ್ಯಂತ ಯಶಸ್ವಿಯಾಗಿ ದಂಡಯಾತ್ರೆಯನ್ನು ನಡೆಸಿದನು. ಇದನ್ನು ಸಹ ಮೆನ್ಷನ್ ಮಾಡ್ರಿ. ಕವಿ ಪೊನ್ನ ಕೃಷ್ಣನ ಆಶ್ರಯದಲ್ಲಿ ಇದ್ದನು. ಮೂರನೇ ಕೃಷ್ಣ, ಇದು ಇಂಪಾರ್ಟೆಂಟ್ ನೋಡ್ರಿ, ಸಾಕಷ್ಟು ಬಾರಿ ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ. ಪೊನ್ನ ಯಾವೊಬ್ಬ ರಾಜನ ಆಶ್ರಯದಲ್ಲಿ ಇದ್ದರು ಅಂತ ಕೇಳಿದ್ರು. ಕೃಷ್ಣ ಅನ್ನೋದು ಗೊತ್ತು, ಬಟ್ ಅದರಲ್ಲಿ ಎಷ್ಟನೇ ಕೃಷ್ಣ, ಒಂದನೇ, ಎರಡನೇ, ಮೂರನೇ ಈ ಥರ ಕೇಳಿದರು SD ಎಕ್ಸಾಮಲ್ಲಿ. ಮೇ ಬಿ 2021ರಲ್ಲಿ SD ಎಕ್ಸಾಮಲ್ಲಿ ಕೇಳಿದ್ದಾರೆ ನೋಡ್ರಿ. ಇದು ಮೂರನೇ ಕೃಷ್ಣನ ಆಶ್ರಯದಲ್ಲಿ ಪೊನ್ನನು ಆಶ್ರಯವನ್ನು ಪಡೆದಿರ್ತಾರೆ. ಮೂರನೇ ಕೃಷ್ಣನ ಅನಂತರ ರಾಷ್ಟ್ರಕೂಟ ಆಳ್ವಿಕೆಯು ಅವನತಿಯನ್ನು ಹೊಂದಲಾರಂಭಿಸಿತು. ಮೂರನೇ ಕೃಷ್ಣನ ನಂತರ ರಾಷ್ಟ್ರಕೂಟರ ಸಾಮ್ರಾಜ್ಯ ಅವನತಿಯತ್ತ ಸಾಗುತ್ತೆ ನೋಡ್ರಿ. ಲಕ್ಷಣ ಗ್ರಂಥ ಅಲ್ಲಿ ನಾವು ಓದಿದ್ವಲ್ಲ, ಶ್ರೀ ವಿಜಯನ ಕವಿರಾಜ ಮಾರ್ಗ ಏನೈತಲ್ಲ, ಅದು ಯಾವ ತರಹದ ಗ್ರಂಥ ಅಂತ ಕೇಳಿದ್ರು, ಅದು ಲಕ್ಷಣ ಗ್ರಂಥವಾಗಿದೆ. ಲಕ್ಷಣ ಗ್ರಂಥವೆಂದರೆ ಭಾಷೆ, ಶೈಲಿ, ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವ ಗ್ರಂಥ ಇದಾಗಿದೆ. ಭಾಷೆ, ಶೈಲಿ ಮತ್ತು ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವ ಗ್ರಂಥವನ್ನು ಲಕ್ಷಣ ಗ್ರಂಥ ಅಂತ ಕರೀತಾರೆ. ನೆಕ್ಸ್ಟ್ ನೋಡೋಣ, ಪಂಪನ ಬಗ್ಗೆ ನೋಡೋಣ. ನೆಕ್ಸ್ಟು ಪಂಪ. ಪಂಪನು ಕನ್ನಡದ ಶ್ರೇಷ್ಠ ಕವಿ. ಇವನು ಕನ್ನಡದಲ್ಲಿ ಮೊತ್ತ ಮೊದಲ ಮಹಾಕಾವ್ಯವನ್ನು ರಚಿಸಿರ್ತಾರೆ. ಆದ್ದರಿಂದ ಪಂಪನನ್ನು ಕನ್ನಡದ ಆದಿಕವಿ ಎಂದು ಕರೆಯುತ್ತಾರೆ. ಪಂಪನಿಗೂ ಮೊದಲು ಕನ್ನಡದಲ್ಲಿ ರಚನೆಯಾಗಿರುವ ಕಾವ್ಯಗಳು ಈವರೆಗೆ ದೊರಕಿಲ್ಲ. ಅಂದರೆ ಪಂಪನಿಗೂ ಮೊದಲು ಈ ಹಿಂದೆ ಮಹಾಕಾವ್ಯಗಳು ರಚಿಸಿರಬಹುದು, ಬಟ್ ಅವು ಯಾವೂ ದೊರಕಿಲ್ಲ. ಪಂಪ ಬರೆದಿರೋ ಮಹಾಕಾವ್ಯ ದೊರೆತಿರೋದ್ರಿಂದ ಇವರನ್ನು ಕನ್ನಡದಲ್ಲಿ ಮೊಟ್ಟ ಮೊದಲ ಮಹಾಕಾವ್ಯ ರಚಿಸಿದವರು ಅಂತಲೂ ಕರೀತಾರೆ. ಆಮೇಲೆ ಕನ್ನಡದ ಆದಿಕವಿ ಅಂತಲೂ ಸಹ ಇವರಿಗೆ ಕರೀತಾರೆ. ಪಂಪನು ರಾಷ್ಟ್ರಕೂಟರ ಮಾಂಡಲಿಕನಾದ ವೇಮುಲವಾಡದ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದರು. ನೋಡ್ರಿ, ಪೊನ್ನ ಮೂರನೇ ಕೃಷ್ಣನ ಆಶ್ರಯದಲ್ಲಿದ್ದರೆ ಪಂಪ ವೇಮುಲವಾಡದ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದರು. ಈ ಹಿಂದೆ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದನ್ನು, ಪಂಪ ಯಾವೊಬ್ಬ ರಾಜನ ಆಶ್ರಯದಲ್ಲಿದ್ದರು ಅಂತ. ಅರಿಕೇಸರಿ ಅನ್ನೋದು ಗೊತ್ತು, ಬಟ್ ಇದನ್ನು ಸಹ ಮುಂದೆ ಕೇಳೋ ಸಾಧ್ಯತೆ ಇದೆ. ವೇಮುಲವಾಡದ ಅರಿಕೇಸರಿಯ ಆಸ್ಥಾನದಲ್ಲಿ ಈ ಪಂಪನು ಆಶ್ರಯದಲ್ಲಿದ್ದರು.
ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಇವು ಪಂಪನ ಮಹಾಕಾವ್ಯಗಳಾಗಿವೆ. ವಿಕ್ರಮಾರ್ಜುನ ವಿಜಯ ಅರಿಕೇಸರಿ ಪಂಪನಿಗೆ ತನ್ನ ಆಸ್ಥಾನದಲ್ಲಿ ಆಶ್ರಯ ನೀಡಿದ್ದರಿಂದ ಅರಿಕೇಸರಿಯನ್ನು ಅರ್ಜುನನಿಗೆ ಹೋಲಿಕೆ ಮಾಡಿ ಪಂಪನು ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯವನ್ನು ರಚನೆ ಮಾಡ್ತಾರೆ. ಹಾಗೆಯೇ ಆದಿಪುರಾಣ ಕೂಡ ಇನ್ನೊಂದು ಮಹಾಕಾವ್ಯವಾಗಿದ್ದು ಈ ಪಂಪನೇ ರಚನೆ ಮಾಡಿದ್ದಾನೆ. ಇವೆರಡೂ ಸಹ ಕನ್ನಡದ ಪ್ರಮುಖ ಕವಿಗಳ ಮೇಲೆ ಪಂಪ ಬೀರಿರುವ ಪ್ರಭಾವ ಅಪಾರವಾಗಿದೆ. ಇದೇ ಕಾಲಕ್ಕೆ ಸೇರಿದ ಪೊನ್ನ ಕನ್ನಡದ ಮತ್ತೊಬ್ಬ ಮಹಾಕವಿಯಾಗಿದ್ದಾರೆ. ನೋಡ್ರಿ, ಪಂಪನು ವೇಮುಲವಾಡದ ಮಾಂಡಲಿಕ ಅರಿಕೇಸರಿಯ ಆಸ್ಥಾನದಲ್ಲಿದ್ದನು. ಇದು ಇಂಪಾರ್ಟೆಂಟ್, ಪರೀಕ್ಷಾ ದೃಷ್ಟಿಯಿಂದ ಇದು ಇಂಪಾರ್ಟೆಂಟ್ ಆಗಿದೆ. ನೆಕ್ಸ್ಟ್ ನೋಡೋಣ ಬನ್ನಿ. ಎಲ್ಲೋರ ಮತ್ತು ಎಲಿಫೆಂಟ. ರಾಷ್ಟ್ರಕೂಟರ ಆಸ್ಥಾನ ಅಂತ ಬಂದ್ರೇನೆ ನೆನಪಾಗೋದೆ ಈ ಎರಡು ಮೂರ್ತಿ ಶಿಲ್ಪಗಳು ನೋಡ್ರಿ, ಎಲ್ಲೋರ ಮತ್ತು ಎಲಿಫೆಂಟ. ಎಲ್ಲೋರಾದ ಕೈಲಾಸನಾಥ ದೇವಾಲಯ, ಹಾಗೆಯೇ ಮಹೇಶ ಮೂರ್ತಿ ಎಲಿಫೆಂಟ, ಇದನ್ನು ತ್ರಿಮೂರ್ತಿ ಎಂದು ಸಹ ಕರೆಯುತ್ತಾರೆ. ಮಹೇಶ ಮೂರ್ತಿ ಎಲ್ಲಿ ಕಂಡುಬರುತ್ತೆ ಅಂತಂದರೆ ಎಲಿಫೆಂಟಾದಲ್ಲಿ, ಇದು ಮಹಾರಾಷ್ಟ್ರದಲ್ಲಿದೆ. ಮತ್ತು ಕೈಲಾಸನಾಥ ದೇವಾಲಯ ಎಲ್ಲೋರದಲ್ಲಿದೆ. ಎಲ್ಲೋರಾದ ಕೈಲಾಸನಾಥ ದೇವಾಲಯ 100 ಅಡಿ ಎತ್ತರದ ಬಂಡೆಯನ್ನು ಮೇಲಿಂದ ಕೆಳಗೆ ಕೊರೆದು ಮಾಡಿರುವ ಏಕಶಿಲಾ ಮಂದಿರವಾಗಿದೆ. ನೋಡ್ರಿ, ಇದು ಇಂಪಾರ್ಟೆಂಟ್. ಕೈಲಾಸನಾಥ ದೇವಾಲಯ, ಎಲ್ಲೋರಾದಲ್ಲಿರುವ ಕೈಲಾಸನಾಥ ದೇವಾಲಯ ಇದು ಏಕಶಿಲಾ ಮಂದಿರವಾಗಿದೆ. ಇದನ್ನು ನಿರ್ಮಿಸಿದ ಕೀರ್ತಿ ನೋಡ್ರಿ, ಇದು ಇಂಪಾರ್ಟೆಂಟ್. ಸಾಕಷ್ಟು ಬಾರಿ ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದು, ಎಲ್ಲೋರಾದ ಕೈಲಾಸನಾಥ ದೇವಾಲಯ ಯಾರು ನಿರ್ಮಾಣ ಮಾಡಿದ್ದಾರೆ ಅಂತ. ಒಂದನೇ ಕೃಷ್ಣನು ಈ ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿರ್ತಾರೆ. ನೆಕ್ಸ್ಟ್ ನೋಡೋಣ. ಇನ್ನೊಂದು ಮೂರ್ತಿ ಶಿಲ್ಪಗಳಲ್ಲಿ ರಾವಣನು ಕೈಲಾಸ ಪರ್ವತವನ್ನೆತ್ತುವ ಕಥಾಪ್ರಸಂಗವು ರಮಣೀಯವಾಗಿದೆ. ಇಲ್ಲಿ ಇನ್ನೊಂದು ಮೂರ್ತಿ ಶಿಲ್ಪ, ಇಲ್ಲಿ ಮೂರ್ತಿ ಶಿಲ್ಪಗಳಲ್ಲಿ ರಾವಣನು ಕೈಲಾಸ ಪರ್ವತಗಳನ್ನೆತ್ತುವ ಕಥಾಪ್ರಸಂಗವು ಇಲ್ಲಿ ರಮಣೀಯವಾದುದಾಗಿದೆ. ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಈಗಿನ ಮಹಾರಾಷ್ಟ್ರದ ಬಹುಭಾಗಗಳು ಸೇರಿವೆ. ಎಲ್ಲೋರ ಹಾಗೂ ಎಲಿಫೆಂಟ ಇವುಗಳು ಮಹಾರಾಷ್ಟ್ರದಲ್ಲಿವೆ. ಎಲ್ಲೋರ ಆಯಿತು. ಎಲ್ಲೋರದಲ್ಲಿರುವ ಕೈಲಾಸನಾಥ ದೇವಾಲಯ ಯಾರು ನಿರ್ಮಾಣ ಮಾಡ್ತಾರೆ ಅಂತಂದರೆ ಒಂದನೇ ಕೃಷ್ಣ. ನೋಡಿ, ಇದು ಇಂಪಾರ್ಟೆಂಟು, ಒಂದನೇ ಕೃಷ್ಣ ಇಂಪಾರ್ಟೆಂಟ್. ಯಾಕಂದರೆ ಒಂದನೇ ಕೃಷ್ಣನ, ಎರಡನೇ ಕೃಷ್ಣ, ಮೂರನೇ ಕೃಷ್ಣ ಈ ಥರ ಕೇಳ್ತಾರೆ ಎಕ್ಸಾಮಲ್ಲಿ, ಆಲ್ರೆಡಿ ಕೇಳಿದ್ದಾರೆ ಸಹ. ಸೊ ಒಂದನೇ ಕೃಷ್ಣ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಈ ಎಲ್ಲೋರ ಮತ್ತು ಎಲಿಫೆಂಟ ಇವು ಮಹಾರಾಷ್ಟ್ರದಲ್ಲಿ ಬರುತ್ತವೆ.
ರಾಷ್ಟ್ರಕೂಟರ ಮೂರ್ತಿಶಿಲ್ಪ ಕಲಾವೈಭವವನ್ನು ಎಲಿಫೆಂಟಾ ಗುಹೆಗಳಲ್ಲಿ ನಾವು ಕಾಣಬಹುದು. ಎಲಿಫೆಂಟಾ ಮುಂಬೈ ಬಂದರಿನ ಸಮೀಪದಲ್ಲಿರುವ ಒಂದು ಪುಟ್ಟ ದ್ವೀಪವಾಗಿದೆ. ಎಲಿಫೆಂಟಾ ಇದನ್ನು ಮುಂಬೈ ಬಂದರಿನ ಸಮೀಪದಲ್ಲಿದೆ, ಇದೊಂದು ಪುಟ್ಟ ದ್ವೀಪವಾಗಿದೆ. ಇಲ್ಲಿನ ಭಾರೀ ಗಾತ್ರದ ಮೂರು ಮುಖವುಳ್ಳ ಮಹೇಶ ಮೂರ್ತಿ ವಿಸ್ಮಯಕರವಾಗಿದೆ ನೋಡ್ರಿ. ನೆಕ್ಸ್ಟ್ ನೋಡೋಣ, ರಾಷ್ಟ್ರಕೂಟರ ಸಾಮ್ರಾಜ್ಯದ ಮ್ಯಾಪನ್ನು ನೋಡ್ರಿ. ಇಲ್ಲಿ ವೇಮುಲವಾಡದ ಅರಿಕೇಸರಿಯ ಆಸ್ಥಾನದಲ್ಲಿ ಪಂಪನು ಆಶ್ರಯವನ್ನು ಪಡೆದಿರ್ತಾರೆ ನೋಡ್ರಿ. ಇಲ್ಲಿದೆ ವೇಮುಲವಾಡ. ರಾಷ್ಟ್ರಕೂಟರ ರಾಜಧಾನಿ ಯಾವುದಾಗಿರುತ್ತೆ ಅಂತಂದರೆ ಮಳಖೇಡ, ಇದು ಗುಲ್ಬರ್ಗಾ ವಿಭಾಗದಲ್ಲಿ ಬರುತ್ತೆ. ಆಮೇಲೆ ಅಜಂತ ಎಲ್ಲೋರ ಇಲ್ಲಿವೆ ನೋಡ್ರಿ. ಅಜಂತ ಎಲ್ಲೋರ ಮಹಾರಾಷ್ಟ್ರದಲ್ಲಿದೆ. ನಾಸಿಕ್ ಕೂಡ ಮಹಾರಾಷ್ಟ್ರದಲ್ಲಿ ಬರುತ್ತೆ. ಧಾರಾಪುರಿನೂ ಸಹ ಅಲ್ಲೇ ಬರುತ್ತೆ. ಲಟ್ಟೂರು ಸಹ ಅಲ್ಲೇ. ನವಸಾರಿಕಾ ಕೂಡ, ಏಕಚಲಾಪುರ ಇವೆಲ್ಲನೂ ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ಸ್ಥಳಗಳಾಗಿದ್ದಾವೆ. ಇದು ರಾಷ್ಟ್ರಕೂಟರ ಮ್ಯಾಪ್ ಆಗಿದೆ ನೋಡ್ರಿ. ಬಹುಭಾಗ ಅನ್ನೋಕ್ಕಿಂತ ಕರ್ನಾಟಕದ ಎಲ್ಲ ಪ್ರದೇಶಗಳು ಸಹ ಈ ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಬರ್ತಾ ಇದ್ವು. ಶ್ರವಣಬೆಳಗೊಳ ಇದೆ, ತಲಕಾಡು ಇಲ್ಲಿದೆ, ಕೋಲಾರ ಇದೆ, ಇಲ್ಲಿ ನೋಡ್ರಿ ಕಂಚಿ ಇದೆ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಆಮೇಲೆ ಗೋವಾ, ಗದಗ, ಲಕ್ಕುಂಡಿ, ಹಾನಗಲ್, ಬನವಾಸಿ, ತಾಳಗುಂದ ಇವೆಲ್ಲ ಸಹ ಇಲ್ಲಿ ಬರ್ತವೆ ನೋಡ್ರಿ. ಈ ಹಿಂದೆ ಕ್ಲಾಸಲ್ಲಿ ನಾವು ನೋಡಿದ್ವಿ ತಾಳಗುಂದ ಶಾಸನ, ಆಮೇಲೆ ಐಹೊಳೆ ಶಾಸನ ನೋಡಿದ್ವಿ. ಸಾರಿ, ಐಹೊಳೆ ಶಾಸನ ಅಲ್ಲ, ಹಲ್ಮಿಡಿ ಶಾಸನ ನೋಡಿದ್ವಿ. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕಲ್ಯಾಣಿ ಚಾಳುಕ್ಯರ ಬಗ್ಗೆ ನೋಡೋಣ. ಕಲ್ಯಾಣಿ ಚಾಳುಕ್ಯರು ರಾಷ್ಟ್ರಕೂಟರ ನಂತರ ಈ ಕಲ್ಯಾಣಿ ಚಾಳುಕ್ಯರು ಅಧಿಕಾರಕ್ಕೆ ಬರ್ತಾರೆ. ಇವರು ಕಲ್ಯಾಣದ ಚಾಳುಕ್ಯರಾಗಿದ್ದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಇವರ ರಾಜಧಾನಿಯಾಗಿರುತ್ತೆ. ಈ ಕಲ್ಯಾಣಿ ಚಾಳುಕ್ಯರ ರಾಜಧಾನಿ ಯಾವುದಾಗಿತ್ತು ಅಂತಂದರೆ ಬೀದರ್ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಬಸವ ಕಲ್ಯಾಣ ಇವರ ರಾಜಧಾನಿಯಾಗಿರುತ್ತೆ. ಈ ಕಲ್ಯಾಣಿ ಚಾಳುಕ್ಯರಲ್ಲಿ ಶ್ರೇಷ್ಠ ಅರಸ ಯಾರು ಅಂತಂದರೆ ಆರನೇ ವಿಕ್ರಮಾದಿತ್ಯ ಅತಿ ಶ್ರೇಷ್ಠ ಚಕ್ರವರ್ತಿಯಾಗಿರ್ತಾರೆ. ಇವರು ದೀರ್ಘಕಾಲವಾಗಿ ಆಳ್ವಿಕೆಯನ್ನು ಮಾಡಿ ಕನ್ನಡ ನಾಡು ಅಭಿವೃದ್ಧಿಯನ್ನು ಕಂಡಿತು ಇವರ ಕಾಲದಲ್ಲಿ. ಇವನು ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭ ಮಾಡ್ತಾರೆ. ಆರನೇ ವಿಕ್ರಮಾದಿತ್ಯ ಏನು ಆರಂಭ ಮಾಡ್ತಾರೆ ಅಂತಂದರೆ ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭ ಮಾಡ್ತಾರೆ. ಅದು ವಿಕ್ರಮಾದಿತ್ಯನು ಅನೇಕ ವಿದ್ವಾಂಸರಿಗೆ ಆಶ್ರಯ ನೀಡಿದನು. ಈತನ ಆಶ್ರಯ ಪಡೆದಿದ್ದ ಪಂಡಿತ ಬಿಲ್ಲಣನು ವಿಕ್ರಮಾಂಕ ದೇವಚರಿತ ಎಂಬ ಮಹಾಕಾವ್ಯವನ್ನು ರಚನೆ ಮಾಡ್ತಾರೆ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಯಾವ ಕವಿ ಬರ್ತಾರೆ ಅಂತಂದರೆ ಬಿಲ್ಲಣ. ಈ ಬಿಲ್ಲಣ ವಿಕ್ರಮಾಂಕ ದೇವಚರಿತೆ ಎಂಬ ಮಹಾಕಾವ್ಯವನ್ನು ರಚನೆ ಮಾಡಿದ್ದಾರೆ. ವಿಜ್ಞಾನೇಶ್ವರನು ಆಸ್ಥಾನದ ಇನ್ನೊಬ್ಬ ಶ್ರೇಷ್ಠ ವಿದ್ವಾಂಸನಾಗಿದ್ದು ಈತ ಮಿತಾಕ್ಷರ ಸಂಹಿತೆ ಎಂಬ ಕೃತಿಯನ್ನು ರಚನೆ ಮಾಡ್ತಾರೆ. ನೋಡ್ರಿ, ಪರೀಕ್ಷಾ ದೃಷ್ಟಿಯಿಂದ ಇವು ಇಂಪಾರ್ಟೆಂಟ್ ಆಗಿವೆ. ಬಿಲ್ಲಣ ವಿಕ್ರಮಾಂಕ ದೇವಚರಿತ ಹಾಗೂ ವಿಜ್ಞಾನೇಶ್ವರನ ಮಿತಾಕ್ಷರ ಸಂಹಿತೆಗಳು, ಈ ಕೃತಿಗಳು ಇಂಪಾರ್ಟೆಂಟು. ಹಾಗೆ ಇವರು ಯಾವೊಬ್ಬ ರಾಜನ ಆಸ್ಥಾನದಲ್ಲಿ ಬರ್ತಾರೆ ಅಂತಂದರೆ ಕಲ್ಯಾಣ ಚಾಲುಕ್ಯದ ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಈ ಇಬ್ಬರು ಕವಿಗಳನ್ನು ನಾವು ಕಾಣ್ತೀವಿ. ಈ ಹಿಂದೆ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ನೋಡಿ. ಇದು ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಗ್ರಂಥವೆಂದು ಮನ್ನಣೆಯನ್ನು ಪಡೆದಿದೆ. ಇದ್ಯಾವುದು ಮಿತಾಕ್ಷರ ಸಂಹಿತೆ ಐತಲ್ಲ, ಮಿತಾಕ್ಷರ ಸಂಹಿತೆ ಈ ಪ್ರೆಸೆಂಟು ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಗ್ರಂಥವೆಂದು ಮನ್ನಣೆಯನ್ನು ಪಡೆದಿದೆ ನೋಡ್ರಿ. ನೆಕ್ಸ್ಟ್ ನೋಡೋಣ ಮುಮ್ಮಡಿ ಸೋಮೇಶ್ವರ. ಮುಮ್ಮಡಿ ಸೋಮೇಶ್ವರ ವಿಕ್ರಮಾದಿತ್ಯನ ಮಗನಾದ ಮುಮ್ಮಡಿ ಸೋಮೇಶ್ವರನ ಕಾಲದಲ್ಲಿ ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿ ನೆಲೆಗೊಳ್ಳುತ್ತೆ. ರಾಜನ ಕೆಲವು ಸಾಹಿತ್ಯ ಕಲೆಗಳ ರಾಜನ ಒಲವು ಸಾಹಿತ್ಯ ಕಲೆಗಳ ಕಡೆಗಿತ್ತು. ಇವನು ಮನಸೋಲ್ಲಾಸ ಎಂಬ ಖ್ಯಾತ ಸಂಸ್ಕೃತ ಗ್ರಂಥವನ್ನು ರಚಿಸಿದ್ದಾರೆ. ಮನಸೋಲ್ಲಾಸ ಎಂಬ ಗ್ರಂಥವನ್ನು ಯಾರು ರಚನೆ ಮಾಡಿದ್ರು ಅಂತಂದರೆ ಅದು ಮುಮ್ಮಡಿ ಸೋಮೇಶ್ವರ. ನೋಡಿ, ಮೂರನೇ ಸೋಮೇಶ್ವರ, ಮುಮ್ಮಡಿ ಸೋಮೇಶ್ವರ ಒಂದೇ. ಈ ಹಿಂದೆ ಎಕ್ಸಾಮಲ್ಲೂ ಕೇಳಿದ್ದಾರೆ, ಮುಂದೆನೂ ಸಹ ಕೇಳ್ತಾರೆ. ಇದು ಯಾವ ಒಂದು ಭಾಷೆನಲ್ಲಿದೆ ಅಂತಂದರೆ ಸಂಸ್ಕೃತ ಭಾಷೆಯಲ್ಲಿ ಈ ಗ್ರಂಥ ರಚನೆ ಮಾಡಲಾಗಿದೆ. ಇದರಲ್ಲಿ ಸರ್ವಶಾಸ್ತ್ರಗಳನ್ನು ಸಹ ಅಡಗಿಸಲಾಗಿದೆ. ಸೋಮೇಶ್ವರನು ಮಹಾನ್ ವಿದ್ವಾಂಸನಾಗಿದ್ದು ಸರ್ವಜ್ಞ ಚಕ್ರವರ್ತಿ ಎಂದು ಪ್ರಖ್ಯಾತನಾಗಿದ್ದಾರೆ. ನೋಡ್ರಿ, ಸೋಮೇಶ್ವರ, ಈ ಮೂರನೇ ಸೋಮೇಶ್ವರನನ್ನ ಸರ್ವಜ್ಞ ಚಕ್ರವರ್ತಿ ಎಂದು ಪ್ರಖ್ಯಾತಿಯಾಗಿದ್ದಾರೆ. ಈ ಕಲ್ಯಾಣಿ ಚಾಳುಕ್ಯರದ ಒಂದು ಸಾಹಿತ್ಯವನ್ನು ನೋಡ್ತಾ ಬಂದರೆ ಕಲ್ಯಾಣದ ಚಾಳುಕ್ಯರ ಕಾಲದಲ್ಲಿ ಸಾಹಿತ್ಯಕ್ಕೆ ಪ್ರೋತ್ಸಾಹ ದೊರಕುತ್ತೆ. ಕವಿ ಚಕ್ರವರ್ತಿ ಎಂಬ ಬಿರುದು ಗಳಿಸಿದ್ದ ರನ್ನನು ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎಂಬ ವೀರಕಾವ್ಯವನ್ನು ರಚಿಸ್ತಾರೆ. ನೋಡ್ರಿ, ರನ್ನ ಯಾವೊಂದು ಕಾವ್ಯವನ್ನು ರಚಿಸ್ತಾರೆ ಅಂತಂದರೆ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎರಡೂ ಒಂದೇ. ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎನ್ನೋ ಒಂದು ಕಾವ್ಯವನ್ನು ರಚನೆ ಮಾಡ್ತಾರೆ. ಇವರಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ಇದೆ. ಈ ಹಿಂದೆ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ.
ಮುಂದೆ ನೋಡೋಣ. ಪಂಪ, ಪೊನ್ನ, ರನ್ನರನ್ನು ಕನ್ನಡ ಸಾಹಿತ್ಯದ ರತ್ನತ್ರಯರೆಂದು ಕರೆಯುತ್ತಾರೆ. ವಚನ ಸಾಹಿತ್ಯ ಚಾಳುಕ್ಯರ ಕಾಲದ ವಿಶಿಷ್ಟ ಕೊಡುಗೆಯಾಗಿದೆ. ವಚನಕಾರರು ಸರಳ ಕನ್ನಡದಲ್ಲಿ ವಚನಗಳನ್ನು ಬರೆದರು. ವಚನ ಸಾಹಿತ್ಯ ಯಾರ ಕಾಲದಲ್ಲಿ ಏಳಿಗೆಗೆ ಬಂತು ಅಂತಂದರೆ ಅದು ಕಲ್ಯಾಣಿ ಚಾಳುಕ್ಯರ ಕಾಲದಲ್ಲಿ ಏಳಿಗೆಗೆ ಬರುತ್ತೆ. ಇದು ಇಂಪಾರ್ಟೆಂಟ್ ನೋಡ್ರಿ. ನೆಕ್ಸ್ಟ್ ನೋಡೋಣ. ಈ ಪ್ರಮುಖ ವಚನಕಾರರನ್ನು ನಾವು ಹಿಂದೆ ಹಿಂದೆ ಕ್ಲಾಸಲ್ಲಿ ನೋಡಿದ್ದೀವಿ. ಜೇಡರ ದಾಸಿಮಯ್ಯ, ಆಮೇಲೆ ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಮಡಿವಾಳ ಮಾಚಯ್ಯ, ಸೂಳೆ ಸಂಕವ್ವ ಮುಂತಾದವರು ಈ ಕಾಲದ ಪ್ರಮುಖ ವಚನಕಾರರು ಆಗಿದ್ದಾರೆ. ಕಲ್ಯಾಣಿ ಚಾಲುಕ್ಯರ ವಾಸ್ತುಶಿಲ್ಪ ಅಂತ ಬಂದಾಗ ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಅನೇಕ ದೇವಾಲಯಗಳು ನಿರ್ಮಾಣವಾದವು. ಅವು ಲಲಿತ ಕಲೆಗಳಿಗೂ ಕೇಂದ್ರವಾಗಿದ್ದವು. ನೋಡ್ರಿ, ಕೊಪ್ಪಳದ, ಇದು ಇಂಪಾರ್ಟೆಂಟು, ಕೊಪ್ಪಳದ ಇಟಗಿಯಲ್ಲಿ ಮಹಾದೇವ ದೇವಾಲಯವಿದೆ. ಈ ಕಾಲದ ಅತ್ಯುತ್ತಮ ವಾಸ್ತುಕೃತಿದಾಗಿದೆ. ಇದನ್ನು ಅಲ್ಲಿನ ಶಾಸನವೊಂದು ದೇವಾಲಯಗಳ ಚಕ್ರವರ್ತಿ ಎಂದು ವರ್ಣನೆ ಮಾಡಿದ್ದಾರೆ ನೋಡ್ರಿ. ಈ ಮಹಾದೇವ, ಇಟಗಿಯ ಮಹಾದೇವ ದೇವಾಲಯ ಐತಲ್ಲ, ಅದನ್ನು ಶಾಸನವೊಂದರಲ್ಲಿ ಇದು ಏನಂತ ಹೇಳಿದ್ದಾರೆ ಅಂತಂದರೆ ದೇವಾಲಯಗಳ ಚಕ್ರವರ್ತಿ ಎಂದು ಈ ಮಹಾದೇವ ದೇವಾಲಯವನ್ನು ವರ್ಣಿಸಿದ್ದಾರೆ. ಇದು ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿದೆ. ನೆಕ್ಸ್ಟ್ ನೋಡೋಣ, ಇಲ್ಲೇ ಇದೆ ನೋಡ್ರಿ, ಇಟಗಿಯ ಮಹಾದೇವ ದೇವಾಲಯ. ಇಟಗಿಯ ಮಹಾದೇವ ದೇವಾಲಯವನ್ನು ದೇವಾಲಯಗಳ ವಾಸ್ತುಶಿಲ್ಪದ ಚಕ್ರವರ್ತಿ ಅಂತ ಕರೀತಾರೆ. ಎಲ್ಲಿದೆ ನೋಡ್ರಿ, ದೇವಾಲಯಗಳ ಚಕ್ರವರ್ತಿ. ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ದೇವಾಲಯಗಳ ಚಕ್ರವರ್ತಿ ಎಂದು ಇಟಗಿಯ ಮಹಾದೇವ ದೇವಾಲಯವನ್ನು ಕರೀತಾರೆ. ನೋಡ್ರಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಈ ದೇವಸ್ಥಾನವನ್ನು ನೋಡ್ರಿ. ನೆಕ್ಸ್ಟ್ ನೋಡೋಣ. ನೋಡ್ರಿ, ಇಲ್ಲಿ ಇಂಪಾರ್ಟೆಂಟ್ ಕೀ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಇದನ್ನು ನೋಡ್ಕೊಳ್ರಿ. ರಾಷ್ಟ್ರಕೂಟರ ಆಳ್ವಿಕೆ ಕಾಲ ಎಷ್ಟಿತ್ತು ಅಂತಂದರೆ ಸುಮಾರು 750ರಿಂದ 950ರವರೆಗೆ ರಾಷ್ಟ್ರಕೂಟರ ಆಳ್ವಿಕೆಯ ಕಾಲವಾಗಿದೆ. ಕಲ್ಯಾಣಿ ಚಾಳುಕ್ಯರು ಎಷ್ಟರಲ್ಲಿ ಆಳ್ವಿಕೆ ಮಾಡಿದರು ಅಂತಂದರೆ 970ರಿಂದ 1150ರವರೆಗೂ ಕಲ್ಯಾಣ ಚಾಳುಕ್ಯರ ಬಗ್ಗೆ ನಾವು ನೋಡ್ತೀವಿ. ಮೂರನೇ ಗೋವಿಂದ 793ರಿಂದ 814ರವರೆಗೆ. ಈ ಇಸ್ವಿಗಳು ಇಂಪಾರ್ಟೆಂಟು, ಯಾಕಂದರೆ ಪರೀಕ್ಷಾ ದೃಷ್ಟಿಯಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸಾಮಲ್ಲಿ ಕೇಳ್ತಾರೆ ಎಷ್ಟರಲ್ಲಿ ಆಳ್ವಿಕೆ ಮಾಡಿದರು, ಆಮೇಲೆ ಅವ್ರ ಬಗ್ಗೆ ಕ್ವಶನ್ ಕೊಟ್ಟು ಇವರು ಎಷ್ಟರಲ್ಲಿ ಆಸ್ಥಾನದಲ್ಲಿದ್ದರು ಅಥವಾ ಪಟ್ಟಾಭಿಷೇಕನಾದರು, ಎಷ್ಟರಲ್ಲಿ ಇವರು ಸಾಮ್ರಾಜ್ಯ ಆಳಿದ್ರು ಅಂತ ಕೇಳ್ತಾರೆ.
ಅಮೋಘವರ್ಷ ನೃಪತುಂಗ 814ರಿಂದ 878. ಆಮೇಲೆ ಮುಮ್ಮಡಿ ಕೃಷ್ಣ ಇವರು 939ರಿಂದ 967. ಆರನೇ ವಿಕ್ರಮಾದಿತ್ಯ 1076ರಿಂದ 1127ರ ತನಕ ಬರ್ತಾರೆ. ಈ ಆರನೇ ವಿಕ್ರಮಾದಿತ್ಯ ವಿಕ್ರಮಶಕೆಯನ್ನು ಎಷ್ಟರಲ್ಲಿ ಮಾಡ್ತಾರೆ ಅಂತಂದರೆ 1078ನ್ನು ವಿಕ್ರಮಶಕೆ ಎಂದು ಘೋಷಣೆ ಮಾಡ್ತಾರೆ. ಚಾಳುಕ್ಯರ ವಿಕ್ರಮಶಕೆ ಸಾರಿ ಓಕೆ 76 ಅಲ್ಲ, ಸಾರಿ 78 ಅಲ್ಲ, 76. ನೆಕ್ಸ್ಟ್ ನೋಡೋಣ. ಮುಮ್ಮಡಿ ಸೋಮೇಶ್ವರ ಇವರು ಎಷ್ಟರಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ ಅಂತಂದರೆ 1127ರಿಂದ 1137ರಲ್ಲಿ ಇವರು ಆಳ್ವಿಕೆಯನ್ನು ಮಾಡ್ತಾರೆ. ನೆಕ್ಸ್ಟ್ ನೋಡೋಣ ಹೊಯ್ಸಳರು. ಹೊಯ್ಸಳರ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಯಾರಿಗೆಲ್ಲ ಈ ಕ್ಲಾಸ್ ಇಷ್ಟ ಆಗಿದೆಯೋ ಅವರು ಒಂದು ಲೈಕನ್ನು ಮಾಡಿರಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನಿಮಗೇನೆಲ್ಲ ಡೌಟ್ಸ್ ಇದೆಯೋ ಅದನ್ನು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿಕೊಳ್ಳ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಹಕರಿಸಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿರಿ. ನಾನು ನೆಕ್ಸ್ಟ್ ಯಾವುದೇ ಹೊಸ ವಿಡಿಯೋ ಮಾಡಿದರೂ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ನನ್ನ ವಿಡಿಯೋನ ನೋಡಬಹುದು. ಸೊ ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ನೋಡೋಣ ನೆಕ್ಸ್ಟ್ ಕ್ಲಾಸಲ್ಲಿ ಹೊಯ್ಸಳರ ಬಗ್ಗೆ ನೋಡೋಣ, ಚೆನ್ನಾಗಿರುತ್ತೆ ಕ್ಲಾಸು. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ.